Hi friends, welcome back to Muddu Samsara. ಆಮೇಲೆ ಇವತ್ತು ನಾವು ಹೊರಟದ್ದು ಎಲ್ಲಿಗೆ ಅಂತ ಹೇಳಿದರೆ, ಹೇಳಿ ನೀವು ಮಾತಾಡ್ಲಿಕ್ಕಿಲ್ವಾ?
ಗೊತ್ತಿಲ್ಲ, ಮಾತಾಡು.
ಅವರ ಕ್ಯಾಮರಾ ಆನ್ ಮಾಡಿ ಅವ್ರ ಹತ್ರ ಹೇಳಿದ್ ನಾನು ಕೆಲವೊಮ್ಮೆ ನೀವು ವ್ಲಾಗ್ ಸ್ಟಾರ್ಟ್ ಮಾಡಿ ಅಂತೇಳಿ. ಅದಕ್ಕೆ ಅವರು ಬೇಗ ಉಂಟಲ್ಲ, ನಂದು ಹೊರಡಿ ಆದ ಕೂಡಲೇ ವಿಡಿಯೋ ಆನ್ ಮಾಡೋದು, ನೀನು ಮಾತಾಡು ಅಂತಲ್ಲ.
ಹೌದು.
ಹ್ಞೂ ಇವತ್ತು ನಾವು ಡಾಕ್ಟರ್ ಶಶಿಕಾಂತ್ ತಿವಾರಿ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಸಮಯಗಳ ನಂತರ ಒಂದು ವಿಡಿಯೋ ಹಾಕಿದ್ದೆ ಅವರದ್ದು ನಾನು, ಹಾಗೆ ಒಳ್ಳೆ ರೆಸ್ಪಾನ್ಸ್ ಎಲ್ಲ ಬಂದಿದೆ. ಹೆಚ್ಚಿನವರು ಕೂಡ ಅಂದರೆ ಅವರ ಅಡ್ರೆಸ್ ಎಲ್ಲ ಕೇಳಿದರು, ಬೆಸ್ಟ್ ಡಾಕ್ಟರ್ ಅವರು. ಸೊ ಅದು ನೀವು ನೋಡಿರ್ಬೋದು ಪ್ರೀವಿಯಸ್ ವಿಡಿಯೋ ಎಲ್ಲ. ಇನ್ನು ನಾವು ಅವರನ್ನೊಮ್ಮೆ ಮೀಟ್ ಆಗುವ ಅಂತೇಳಿ ತುಂಬ ಸಮಯಗಳ ನಂತರ ಅವರನ್ನು ಮೀಟ್ ಆಗಲಿಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಈಗ ನಾವು ಹೊರಟದ್ದು, ತುಂಬ ಸಮಯಗಳಾಯಿತು ಅವರನ್ನು ಮೀಟ್ ಆಗದೆ. ಮೊನ್ನೆ ಕೂಡ ಕಾಲ್ ಮಾಡಿದ್ರಂತೆ ಹಸ್ಬೆಂಡಿಗೆ, ನನಗೆ ಕೂಡ ಮಾಡಿದರು. ಹೀಗೆ ಜಸ್ಟ್ ಒಮ್ಮೆ ಮಾತಾಡಿ ಬರುವ ಅಂತೇಳಿ ಅಷ್ಟೇ, ಒಂದು ಮಾತುಕತೆ ಬರಲಿಕ್ಕೆ ಹೇಳಿದ್ದಾರೆ. ಹಾಗೆ ಈಗ ಹೊರಟದ್ದು.
ಈಗ ನಾನು ಮತ್ತು ನನ್ನ ಮಿಸ್ಸಸ್ ಮತ್ತು ಮಗಳು ಈಗ ಅಲ್ಲಿ ಸಿಗ್ತಾಳೆ ರೋಡಲ್ಲಿ.
ಹ್ಞೂ
ಅವಳು ಅಲ್ಲಿ ಕ್ಲಾಸ್ ಅವಳಿಗೆ ಮುಗೀತಂತೆ, ಇವತ್ತು ಶನಿವಾರ ಅಲ್ಲ, ಹಾಗೆ ಮುಗೀತಂತೆ ಕ್ಲಾಸ್, ಹಾಗೆ ಅಲ್ಲಿ ಸಿಗ್ತಂತ ಹೇಳಿದ್ಲು ಅವಳು. ಹಾಗೆ ಅಲ್ಲಿಂದ ಒಟ್ಟಿಗೆ ಹೋಗ್ತಿದ್ದೇವೆ ನಾವು.
ಹಾಗೆ ಅವಳದ್ದು ಕ್ಲಾಸ್ ಇವತ್ತು ಬೇಗ ಮುಗೀತದೆ, ಲೆವೆನ್ ತರ್ಟಿಗೆಲ್ಲ ಮುಗೀತದೆ. ಹಾಗೆ ಅಲ್ಲಿ ವೇಟ್ ಮಾಡ್ತಾ ಇದ್ದಾಳೆ ಮಗಳು ಕಾಲೇಜ್ ಹತ್ರ.
ಮತ್ತು ಮತ್ತು ಅವಳಿಗೆ ಸಹ ಸ್ವಲ್ಪ ಅವ್ರ ಹತ್ರ ಎಲ್ಲ ಕೇಳಲಿಕ್ಕೆ ಉಂಟಂತೆ ಮೆಡಿಕಲ್ ಬಗ್ಗೆ.
ಹ್ಞೂ
ಅವಳು ಮೆಡಿಕಲ್ ಕಲಿತಲ್ಲ, ಹಾಗೆ ಅವರು ಅಲ್ಲಿ ಸ್ವಲ್ಪ ಕೇಳಲಿಕ್ಕುಂಟು ಡಾಕ್ಟ್ರ್ ಹತ್ರ ಅಂತ ಹೇಳಿದ್ಲು. ನೋಡು, ಅವರು ಮಾತಾಡ್ತಾರೆ ಅವರು ಸಹ.
ಹ್ಞೂ ಏನಾದರೂ ಇದ್ದರೆ ಅವರವರ ಡಾಕ್ಟರ್ ಅಲ್ಲ, ಅವಳು ಡಾಕ್ಟರ್ ಇವರು ಡಾಕ್ಟರ್, ಇಬ್ಬರು ಕೂಡ ಏನಾದರೂ ಡಿಸ್ಕಸ್ ಮಾಡುವಂಥದ್ದೆಲ್ಲ ಇರ್ತದೆ. ಅದು ಅಷ್ಟೇ.
ಅವರು ಸೀನಿಯರ್ ಡಾಕ್ಟ್ರಲ್ಲ, ಸೀನಿಯರ್ ಡಾಕ್ಟ್ರ್ ಹತ್ರ ಕೇಳಬೇಕೆಲ್ಲ.
ಹೌದು, ಹ್ಞೂ ಸೀನಿಯರ್ ಡಾಕ್ಟ್ರಲ್ಲ ಅವರು.
ಹ್ಞೂ.
ಹಾಗೆ ನಾವು ಕೂಡ ಹೊರಟದ್ದು. ಹಾಗೆ ಮೊನ್ನೆ ಸಹ ಕಾಲ್ ಮಾಡಿದರು ಪಾಪ, ಎರಡು ದಿನ ಮೊದಲು ಅಲ್ಲ, ಎರಡು ದಿನ ಮೊದಲು ಕೂಡ ಕಾಲ್ ಮಾಡಿ ಹಸ್ಬೆಂಡಿಗೆ ಮಾಡಿದರು. ಅವರು ಮಾಡುವಾಗ ನಾನು ಕೂಡ ಮನೇಲಿದ್ದೆ, ನನಗೆ ಕೂಡ ಕಾಲ್ ಮಾಡ್ತಾರೆ. ತುಂಬ ನಾವು ಅಂತ ಹೇಳಿದ್ರೆ ಒಂಥರ ಫ್ಯಾಮಿಲಿ ಫ್ರೆಂಡ್ ಆಗಿದ್ದೀವಿ, ತುಂಬ ಕ್ಲೋಸ್ ಆಗಿದ್ದೀವಿ. ಹಾಗೆ ಮಾತಾಡಲಿಕ್ಕೆ ಹೆಚ್ಚಾಗಿ ಹೋಗ್ತಾ ಇರ್ತೇವೆ. ಈಗ ಅಂದರೆ ತುಂಬ ಟೈಮ್ ಆಯಿತು ಅವರನ್ನು ಮೀಟ್ ಆಗದೆ. ಹಾಗೆ ಒಂದು ಮಾತುಕತೆ ಮಾಡಿ ಬರುವ ಅಂತ ಅವರು ಕೂಡ ನಮ್ಮನ್ನು ಕರೆದಿದ್ದಾರೆ. ಹಸ್ಬೆಂಡಿಗೆ ಕೂಡ ರಜೆ ಉಂಟಲ್ಲ, ಹಾಗೆ ಅವರಿಗೆ ರಜೆ ಹೋಗಿ ಬರುವ ಅಂತೇಳಿ ಅವರಿಗೆ ಸ್ವಲ್ಪ ಖುಷಿ ಆಗ್ತದಲ್ವ. ಮತ್ತು ಮಗಳನ್ನು ಕೂಡ ನೋಡಿದಾಗೆ ಆಗ್ತದೆ. ಬೆಳಿಗ್ಗೆ ಹೊರಡುವ ಕಾರಣ ಅಡಿಗೆಲ್ಲ ಏನು ಮಾಡಲಿಲ್ಲ ಫ್ರೆಂಡ್ಸ್, ಇನ್ನು ಔಟ್ಸೈಡ್ ಏನು ಮಾಡುವ ಅಂತ. ಮೊನ್ನೆ ನಾವು ಟ್ರೆಂಡಿಂದ ಡ್ರೆಸ್ ತೆಗೆದಿದ್ದೇವಲ್ಲ, ಪರ್ಚೇಸ್ ಮಾಡಿದ್ದೇವಲ್ಲ, ಸೊ ಈ ಡ್ರೆಸ್ಸನ್ನು ಹಾಕಿರಲಿಲ್ಲ ಆಯಿತು. ಹೆಚ್ಚಿನವರು ಕೂಡ ನನ್ನ ಡ್ರೆಸ್ಸಿಗೆ ಫಿದಾ ಆಗಿದ್ದಾರೆ. ಸಬ್ಸ್ಕ್ರೈಬರ್ಸ್ ಹಾಗೂ ವ್ಯೂವರ್ಸ್ ಎಲ್ಲ ಕೇಳ್ತಾನೆ ಇರ್ತಾರೆ, ಮ್ಯಾಮ್ ನೀವು ಎಲ್ಲಿಂದ ಡ್ರೆಸ್ ಪರ್ಚೇಸ್ ಮಾಡುವಂತ. ನಾನು ಹಾಕ್ತಾನೆ ಇರ್ತೇನೆ, ಈಗ ಎಲ್ಲಿ ಶಾಪಿಂಗ್ ಮಾಡ್ತೇನೆ ಅಲ್ಲಿದೆಲ್ಲ ನಾನು ವೀಡಿಯೋ ಹಾಕ್ತಾ ಇರ್ತೇನೆ. ಹಾಗೆ ಪುನಃ ಕೇಳ್ತಾರೆ. ಹಾಗೆ ಇದು ಕೂಡ ಅಲ್ಲಿಂದಲೇ ತಗೊಳೋದು, ಟ್ರೆಂಡ್ಸಿಂದಲೇ ತಗೊಳೋದು. ಇವತ್ತು ನಾನು ಫಸ್ಟ್ ಟೈಮ್ ವೇರ್ ಮಾಡಿದ್ದೇನೆ ನ್ಯೂ ಡ್ರೆಸ್ ಇದು. ಹಾಗೆ ಚೆಂದ ಉಂಟಿದು. ಹಾಗೆ ಔಟ್ಫಿಟ್ ನೋಡಿ ನೀವು. ಇನ್ನು ಊಟಕ್ಕೆ ಸಹ ಇನ್ನು ನಾವು ಅಲ್ಲೆಲ್ಲ ಮಾತುಕತೆ ಆಗುವಾಗ ಲೇಟ್ ಆಗ್ತದೆ. ಮಂಗಳೂರಿಗೆ ಹೋಗ್ತಾ ಇದ್ದೇವೆ. ಮತ್ತು ಇವತ್ತು ನನ್ನ ಇವರು ಹೀರೋ ಒಳ್ಳೆ ಸ್ಪೆಷಲ್ ವೆಜ್ ಬಿರಿಯಾನಿ ಮಾಡಿದ್ದಾರೆ ಬೆಳಿಗ್ಗೆ. ಪುಲಾವ್ ಮಾಡಲಿಕ್ಕೆ ಹೋಗಿ ವೆಜ್ ಬಿರಿಯಾನಿ ಆಗಿದೆ ಅಲ್ಲ ರೀ?
ಹೌದು.
ಹ್ಞೂ, ವೆಜ್ ಬಿರಿಯಾನಿ ಮಾಡಿದ್ದಾರೆ.
ಹ್ಞೂ, ಹೊರಡುವ, ಸ್ವೀಟ್ ಕಾಯ್ತಿದ್ದಾಳೆ.
ಖಾರ ಮಾಡಿದ್ದಾರೆ, ಸ್ವಲ್ಪ ಲೈಟ್ ಖಾರ ಉಂಟು.
ಲೈಟ್ ಕಾರ್ ಹೋಗ್ಬೇಕು ಮತ್ತೆ.
ಪುಲಾವ್ ಮಾಡ್ಲಿಕ್ಕೆ ಹೋಗಿ ಅವರಿಗೇನೋ ಬಿರಿಯಾನಿ ಮಾಡುವ ಅಂತೇಳಿ ಆಯ್ತಂತೆ.
ಹ್ಞೂ,
ಯಾಕೆ ಹೇಳಿದ್ರೆ ಚಿನ್ನಿಗೆ ಕ್ಲಾಸ್ ಉಂಟಲ್ಲ, ಅವಳಿಗೆ ಮಧ್ಯಾಹ್ನ ನಂತರ ಕ್ಲಾಸ್ ಉಂಟು, ಅವಳಿಗೆ ಟಿಫಿನ್ ಆಗಬೇಕು.
ಅವಳಿಗೆ ಮಳೆಗಾಲಕ್ಕೆ ರಜೆ ಕೊಟ್ಟಿದ್ದಾರಲ್ಲ, ಆ ರಜೆಯನ್ನು ಈಗ ಶನಿವಾರ ದಿವಸ ತೆಗಿತಾ ಇದ್ದಾರೆ.
ಹ್ಞೂ, ಬಟ್ಟೆ ಸಮೇತ ತೀರಿಸ್ತಿದ್ದಾರೆ.
ನೆಕ್ಸ್ಟ್ ಜ ಫೆಬ್ರವರಿ ತನಕ ಉಂಟು.
ಹ್ಞೂ, ಮತ್ತೆ ಇರುವುದಿಲ್ಲ ಮತ್ತೆ ಇರುವುದಿಲ್ಲ ಅದು ಸ್ವಲ್ಪ ಕವರ್ ಆಗಬೇಕಲ್ಲ ಅವರ ಪೋರ್ಷನಿಗೆಲ್ಲ.
ಫೆಬ್ರವರಿ ಅಂತ ಮತ್ತೆ ಎಂತ ಉಂಟು, ಮತ್ತೆ ಎಕ್ಸಾಮ್ ಅಲ್ಲ. ಹ್ಞೂ ಹ್ಞೂ ಆಯಿತು.
ಹಾಗೆ ಅವಳಿಗೆ ಮಧ್ಯಾಹ್ನ ಟಿಫಿನಿಗೆ ಇದು ಬಿರಿಯಾನಿ ಹಾಗೆ ಮಾಡಿ ಸಲಾಡ್ ಕೂಡ ಮಾಡಿ ಕೊಟ್ಟಿದ್ದಾರೆ ಬೆಳಿಗ್ಗೆ. ಸ್ವಲ್ಪ ನಾನು ಹೇಳುವಾಗ ಸ್ವಲ್ಪ ಲೇಟ್ ಆಗ್ತದೆ, ಯಾಕೆ ಹೇಳಿದರೆ ಸ್ಪೀಡಲ್ಲಿ ಇವರೊಂದು ಬೆಳಿಗ್ಗೆ ಒಂದು ಮಾಡಿ ಬಿಡ್ತಾರೆ, ಅದೊಂದು ನನಗೆ ತುಂಬ ಹೆಲ್ಪ್ ಆಗ್ತದೆ. ಕಿಚನಿಗೆ ಬೆಳಿಗ್ಗೆ ಬರೋದಂತ ಹೇಳಿದರೆ ಸ್ವಲ್ಪ ಲೇಸಿ ಆಗ್ತದೆ. ಮತ್ತೆ ಎಲ್ಲ ಮಾಡ್ತೇನೆ ನಾನು ಬೆಳಿಗ್ಗೆ, ಇವರು ತುಂಬ ಸಪೋರ್ಟ್ ಮಾಡಿ ಎಲ್ಲ ಮಾಡ್ತಾರೆ.
ಹೌದು, ನಾನು ಮಾಡಿದರೆ ಸ್ಪೆಷಲ್ ಆಗಿರ್ತದೆ. ನಾನು ಮಾಡಿದರೆ ನೀನು ಮಾಡಿದರೆ ಏನು, ಅಂದರೆ ಟೇಸ್ಟ್ ಆಗೋದಿಲ್ಲ ಫುಲ್ ಫುಡ್ ಚೈನೀಸ್ ಫುಡ್ನಾಗೆ.
ಟೇಸ್ಟ್ ಇವರು ತುಂಬ ಟೇಸ್ಟ್ ಆಗ್ತದೆ.
ನಮ್ಮದು ಚೈನೀಸ್ ಫುಡ್ಡೆಲ್ಲ ಫಾಸ್ಟ್, ನಮ್ಮದು ಫಾಸ್ಟ್ ಫುಡ್ ಎಲ್ಲ ಮಾಡೋದು.
ಹ್ಞೂ, ಇವರದು ತುಂಬ ಟೇಸ್ಟಾಗಿ ಮಾಡ್ತಾರೆ ಹಾಗೆ.
ಹ್ಞೂ, ಮತ್ತು ಈಗ ನಿನ್ನೆ ಮೊನ್ನೆಯಿಂದ ಆಪ ಮಾಡಲಿಕ್ಕೆ ಕಲ್ತಿದ್ದೇನೆ.
ಸೊ
ಆಪ ಆಪ ಆಪ
ಹ್ಞೂ ಅದರದ್ದು ವೀಡಿಯೋವೇ ಮಾಡಲಿಲ್ಲ ನಾವು. ಇವರು ಎಂತ ಗೊತ್ತುಂಟ, ಮಾಡಲಿಕ್ಕೆ ಮಾಡ್ತಾರೆ, ಜಸ್ಟ್ ವೀಡಿಯೋಕ್ಕೆ ನಾನು ಅಲ್ಲಿ ಹೇಳ್ತೇನೆ, ಅಲ್ಲಿ ಆನ್ ಮಾಡಿ ಇಡಿ ಅಂತ.
ಅದು ಮರ್ತೋಯ್ತು. ಹ್ಞೂ
ಕೆಲವೊಮ್ಮೆ ನಾನು ಬೆಳಿಗ್ಗೆ ಏಳುವಾಗ ಲೇಟ್ ಆಗ್ತದೆ. ಲೇಟ್ ಆಗುದು ಯಾಕೆ ಹೇಳಿದರೆ ನೈಟ್ ಮಲಗುವಾಗ ಸ್ವಲ್ಪ ಲೇಟ್ ಆಗ್ತದೆ, ನಿದ್ದೆ ಎಲ್ಲ ಬರುವುದಿಲ್ಲ, ನಮ್ಮದು ಎಡಿಟಿಂಗ್ ಎಲ್ಲ ಇರ್ತದಲ್ಲ, ಸ್ವಲ್ಪ ಎಡಿಟ್ ಮಾಡೋದು ಮತ್ತು ಮಾತಾಡೋದು, ಆಮೇಲೆ ಲೇಟಾಗಿ ನಿದ್ದೆ ಮಾಡೋದು, ಬೆಳಿಗ್ಗೆ ಏಳಲಿಕ್ಕೆ ಆಗುದಿಲ್ಲ, ಕಷ್ಟ ಆಗ್ತದೆ ತುಂಬ. ಹಾಗೆ ಬೆಳಿಗ್ಗೆ ತುಂಬ ಹೆಲ್ಪ್ ಮಾಡ್ತಾರೆ. ನೀವು ಮೊನ್ನೆ ವೀಡಿಯೋ ಮಾಡಲಿಲ್ಲಲ್ಲ, ಒಳ್ಳೆ ಆಪ ಮಾಡಿದರು.
ಹ್ಞೂ, ಮರ್ತೋಯ್ತು. ಅದು ಬೆಳಿಗ್ಗೆಲ್ಲ ಅರ್ಜೆಂಟ್ ಅರ್ಜೆಂಟ್ ಎಲ್ಲರಿಗೂ ಬೇಗ ಬೇಗ ಹೋಗಬೇಕಲ್ಲ, ಹಾಗೆ.
ಹ್ಞೂ ಹ್ಞೂ ಹಾಗೆ ಬ್ಯುಸಿ ಇರುವಾಗ ಆಗುದಿಲ್ಲ ವೀಡಿಯೋ ಮಾಡಲಿಕ್ಕೆ ಕೂಡ.
ಹ್ಞೂ, ಆಯಿತು, ನೆಕ್ಸ್ಟ್ ಟೈಮ್ ಮಾಡುವಾಗ ಇದು ಮಾಡ್ತೇನೆ.
ಹಾಗೆ ಒಳ್ಳೆಯದಾಗಿದೆ. ಹಾಗೆ ನಾನೇ ವೀಡಿಯೋ ಮಾಡ್ತೇನೆ, ನೀವು ಮಾಡಿ ನಾನು ವೀಡಿಯೋ ಮಾಡ್ತೇನೆ, ಆಯಿತಾ?
ಹ್ಞೂ, ಆಯಿತು, ಓಕೆ.
ಇನ್ನು ಹೊರಡುವ ಅಲ್ಲ?
ನೋಡುವ, ಸ್ವೀಟಲ್ಲಿ ಕಾಯ್ತಾ ಇದ್ದಾಳೆ, ಹೋಗುವ.
ಓಕೆ. ಹ್ಞೂ ನೋಡಿ ಒಂದು
ಫ್ರೆಂಡ್ಸ್, ಈಗ ನಾನು ಬಂದು ಜಾಯಿನ್ ಆಗಿದ್ದೇನೆ ಇವರೊಟ್ಟಿಗೆ. ಕಾಲೇಜ್ ಮುಗಿಸಿ ಬಂದು ಈಗ ಮಮ್ಮಿ ಡ್ಯಾಡಿ ಒಟ್ಟಿಗೆ ಶಶಿಕಾಂತ್ ಇವರಿಗೆ ಡಾಕ್ಟರ್ನವರನ್ನು ಮೀಟ್ ಆಗ್ಲಿಕ್ಕೆ ಹೋಗ್ತಿದ್ದೇವೆ. ಅವ್ರು ಹೇಳಿದ್ರು ಬರ್ಲಿಕ್ಕೆ, ಫ್ಯಾಮಿಲಿಯನ್ನು ಮೀಟ್ ಆಗ್ಬೇಕು ಅಂತ. ಸೊ ಅಲ್ಲಿ ಹೋಗ್ತಾ ಇದ್ದೇವೆ ಈಗ. ನಮ್ಮ ಮೇಲೆ ತುಂಬಾ ಪ್ರೀತಿ ಅವರಿಗೆ, ಡಾಕ್ಟರ್ಗೆ. ಸೊ ಒಂದು ಮೀಟ್ ಆಗಿ ಬರುವ ಅಂತ ಹೇಳಿಕೊಂಡು ಹೋಗ್ತಾ ಇದ್ದೇವೆ.
ನಮ್ಮ ಚಿನ್ನು ಇಲ್ಲ, ಚಿನ್ನು ಮಿಸ್ಸಿಂಗ್ ಅಲ್ಲ ಸ್ವೀಟಿ?
ಹೌದು, ಅವಳಿಗೆ ಶಾಲೆ.
ಎಂತ ನೋಡಿ ಫ್ರೆಂಡ್ಸ್, ಈಗ ತಾನೇ ಬಂದು ರೀಚ್ ಆದೆವು. ನೋಡಿ ನಾವು ಮಾತಾಡ್ತಾ ಇದ್ದೇವೆ. ಸೊ ಈಗ ಫ್ಯಾಮಿಲಿ ಸಮೇತ ಬಂದಿದ್ದೇವೆ, ತುಂಬ ಖುಷಿ ಪಟ್ಟರು. ನಮಗೂ ಕೂಡ ಅಷ್ಟೇ, ಇವರನ್ನು ಮೀಟಾಗಿ ತುಂಬ ಖುಷಿ ಆಯಿತು.
ನಾವೀಗ ಊಟಕ್ಕೆ ಬಂದಿದ್ದೇವೆ ನೋಡಿ. ಇಷ್ಟೊತ್ತಾಯಿತು, ಟೈಮ್ ಒನ್ ತರ್ಟಿ ಆಯಿತು. ಅಲ್ಲೆಲ್ಲ ಮಾತಾಡಿ, ಅವರ ಹತ್ರ ಮಾತಾಡಿ ಎಲ್ಲ ಅವರಿಗೆ ತುಂಬ ಖುಷಿ ಆಯಿತು. ಹಾಗೆ ಸರ್ಪ್ರೈಸ್ ಕೊಟ್ಟದ್ದು ಅವರಿಗೆ ಕೂಡ ನಾವು ಹೋದದನ್ನು. ಹಾಗೆಲ್ಲ ಮಾತಾಡಿ ಈಗ ಊಟಕ್ಕೆ ಬಂದಿದ್ದೇವೆ. ಒನ್ ತರ್ಟಿ ಆಯಿತು. ಇನ್ನು ಊಟ ಮಾಡಿ ಮನೆಗೆ ಹೋಗುದು.
ಹಸಿವೆ, ತುಂಬ ಹಸಿವೆ ಆಗ್ತದೆ.
ನಮ್ಮ ಚಿನ್ನು ಇಲ್ಲ, ಚಿನ್ನು ಇಲ್ಲದೆ ಬೋರ್ ಆಗ್ತದೆ.
ಇವತ್ತು ಒಂದು ಮೆಂಬರ್ ಕಮ್ಮಿ ನಮ್ಮದು ನೋಡಿ ಇಲ್ಲಿ.
ಚಿನ್ನಿಗೆ ಎಕ್ಸಾಮ್ ಸ್ಟಾರ್ಟ್ ಆಯಿತು ಇವತ್ತಿಂದ, ಹಾಗೆ ಅವಳು ಇನ್ನು ಈವ್ನಿಂಗ್ ಬರುದು. ಆಮೇಲೆ ನೋಡಿ, ಚಿಕನ್ ಬಿರಿಯಾನಿ ಎಲ್ಲ ಆರ್ಡರ್ ಮಾಡಿದ್ದೇನೆ ನಾನು. ನನಗೆ ಇಲ್ಲಿದ್ದು ಒಳ್ಳೆದಾಗ್ತದೆ. ನಮ್ಮದು ಆಲ್ ಟೈಮ್ ಫೇವ್ರೆಟ್ ರೆಸ್ಟೋರೆಂಟಿಗೆ ಬಂದದ್ದು. ಸೊ ನಮಗೆ ಇಲ್ಲಿ ತುಂಬ ಲೈಕ್ ಆಗ್ತದೆ. ಮತ್ತು ಇಲ್ಲಿದು ಫುಡ್ಡು ಕೂಡ ನಮಗೆ ತಿಂದರೂ ಕೂಡ ಏನು ಪ್ರಾಬ್ಲಮ್ ಆಗುದಿಲ್ಲ, ಅದೇ ಪ್ಲಸ್ ಪಾಯಿಂಟ್ ನಮ್ಮದು ಅಲ್ಲ.
ಇದೆಂತ ಶಮ್ಮಿ?
ಇದು ಚಿಕನ್ ತಂದೂರು. ಮತ್ತು ನಾವು ಚಿನ್ನಿಗೆಲ್ಲ ಪಾರ್ಸೆಲ್ ಹೇಳಿದ್ದೀವಿ.
ಒಂದು ಬಿರಿಯಾನಿ.
ಅವಳಿಗೆ ಬಿರಿಯಾನಿ ಮತ್ತು ಚಿಕನ್ ತಂದೂರು ಪಾರ್ಸೆಲ್ ಹೇಳಿದ್ದೀವಿ. ಅವಳಿಗೆ ಇವತ್ತು ಎಕ್ಸಾಮ್ ಕೂಡ ಉಂಟಲ್ಲ, ಹಾಗೆ ಈವ್ನಿಂಗ್ ಆಗ್ತದೆ. ಎಲ್ಲರಿಂದ ಖುಷಿ ಪಟ್ಟರು ಡಾಕ್ಟರ್ ನಮಗೆ. ನೋಡಿ, ಅದೇ ಹೇಳುದು, ಫೋನಲ್ಲಿ ಎಷ್ಟು ಮಾತಾಡಿದ್ರು ಕೂಡ ಆ ಬಾಂಧವ್ಯ ನಮಗೆ ಹೀಗೆ ಇರುವುದಿಲ್ಲ, ಫೇಸ್ ಟು ಫೇಸ್ ಸಿಗುವಾಗ ಇರುವುದಿಲ್ಲ. ಸೊ ಇವತ್ತು ತುಂಬ ಹ್ಯಾಪಿ ಆಯಿತು. ಹೇಳಿ ಹ್ಞೂ ನೋಡಿ ಖುಷಿ ಆಯಿತು ಅವ್ರಿಗೆ.
ನಾವು ಹೋದ ಕೂಡಲೇ ಹೇಳಿದರು, ಅವರ ಅವರ ಸ್ಟೂಡೆಂಟ್ ಇದ್ರು ಹತ್ರವೇ, ಅವ್ರ ಹತ್ರ ಹೇಳಿದ್ದು ಯೂಟ್ಯೂಬರ್ ಅಂಡ್
ಹ್ಞೂ ಕಂಟೆಂಟ್ ಕ್ರಿಯೇಟರ್ ತುಂಬ ಪಾಪ್ಯುಲರ್ ಆಗಿದ್ದಾರೆ, ವಿಡಿಯೋ ಮಾಡಿ ಅಂತೇಳಿ ಅವರೇ ನೆನಪಿಸಿದ್ರು. ನಾವು ಆ್ಯಕ್ಚುಲಿ ನನ್ನ ಮಗಳು ಕ್ಯಾಮರಾ ಸಹ ಆಫ್ ಇತ್ತು, ಅವರೇ ಹೇಳಿದರು ವಿಡಿಯೋ ಆನ್ ಮಾಡಿ ಅಂತೇಳಿ. ನೋಡಿ ಎಷ್ಟೊಂದು ಖುಷಿ ಪಡ್ತಾರೆ. ಹಾಗೆ ನಮ್ಮ ಮೇಲೆ ಒಳ್ಳೆ ಹೆಮ್ಮೆ ಕೂಡ ಉಂಟು ಅವರಿಗೆ ಎಲ್ಲ ವಿಷಯದಲ್ಲಿ. ತುಂಬ ನಮಗೂ ಕೂಡ ಒಂದು ಪ್ರೌಡ್ ಫೀಲ್ ಆಯಿತು. ಹಾಗೆ ಅಲ್ವಾ ನೋಡಿ, ಫೋನಲ್ಲಿ ಮಾತಾಡಿದ್ರು ಅಂದರೆ ಅಷ್ಟೊಂದು ಕನೆಕ್ಷನ್ ಕಮ್ಮಿ ಇರ್ತ ಕಮ್ಮಿ ಆಗ್ತದೆ. ಹೀಗೆ ಕೂತ್ಕೊಂಡು ಫೇಸ್ ಟು ಫೇಸ್ ಮಾತಾಡಿದ್ರೆ ಅದೊಂದು ಪ್ರೀತಿ ಜಾಸ್ತಿ ಆಗ್ತದೆ. ಮೊನ್ನೆ ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಬೇರೆ ಬೇರೆ ಪ್ರೋಗ್ರಾಮ್ ಇದ್ದ ಕಾರಣ. ಸೊ ಲೇಟ್ ಆಯಿತು. ಹಾಗೆ ಲೇಟ್ ಆದರೂ ಕೂಡ ತುಂಬ ಖುಷಿ ಪಟ್ಟರು ಅವರು. ಇರಲಿ, ನಮಗೆ ಕೂಡ ತುಂಬ ಸಂತೋಷ ಆಯಿತು.
ನಾವು ಫಿಶ್ ಥಾಲಿ ಯಾವಾಗ ನೋಡು ಅನ್ನ ಊಟ ಮಾಡೋದು ನಾವು. ಇವಳಿ ನೋಡಿ ಯಾವಾಗಲೂ ಬಿರಿಯಾನಿ ಇಷ್ಟ, ಆ ಬಿರಿಯಾನಿ. ಮತ್ತೊಬ್ಳು ಇದ್ದಾಳೆ, ಅವಳಿಗೆ ಬಿರಿಯಾನಿ ಇಷ್ಟ ಉಂಟು, ಮತ್ತೊಂದು ಎಂಥ ರೊಟ್ಟಿ,
ಕುಲ್ಚಾ.
ಹಾಂ ಕುಲ್ಚ, ಹ್ಞೂ ಅದನ್ನು ಹೇಳಿದಾಳೆ. ಓಕೆ,
ಹಾಯ್ ಫ್ರೆಂಡ್ಸ್, ನೋಡಿ ನಾವು ಒಂದು ರೀಲ್ ಮಾಡಿದ್ದೆವು. ನಮ್ಮದು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರದ್ದು ಒಂದು ಒಳ್ಳೆ ಡೈಲಾಗನ್ನು ಹಾಗೆ ಮನೆಯಲ್ಲಿ ಮಾಡಿದ್ದೆವು.
ಮನೆಯಲ್ಲೇ ಮಾಡಿದ್ದೆವು ಕೂತ್ಕೊಂಡು,
ಅದೊಂದು ಸೂಪರ್ ಡೈಲಾಗ್, ನಮಗೆ ತುಂಬ ಲೈಕ್ ಆಯಿತು. ಸೊ ನಾವಿಬ್ಬರು ಡಿಸೈಡ್ ಮಾಡಿ ಅದನ್ನು ಮಾಡುವ ಅಂತೇಳಿ ಮಾಡಿದ್ದು.
ಸೂಪರ್ ಆಗಿದೆ.
ಅಂದರೆ ಅದು ಆ್ಯಕ್ಟಿಂಗ್ ಸೂಪರ್ ಉಂಟು, ಆ್ಯಕ್ಟಿಂಗ್ ಕೂಡ. ಅದು ನೀವು ನೋಡಿ ಅಪ್ಲೋಡ್ ಆದ ಮೇಲೆ ಎಲ್ಲ.
ಅದರಲ್ಲಿ ನಮ್ಮ ಮಕ್ಕಳು ಬರ್ತಾರೆ ಅದರಲ್ಲಿ ನೆಕ್ಸ್ಟ್.
ಹ್ಞೂ ಮಕ್ಕಳಿದು ಕೂಡ ಉಂಟು.
ಒಂದೊಂದು ಸೀನಿಗೆ ಅವ್ರದ್ದು ಉಂಟು
ಹಾಗೆ ಒಂದಾಯಿತು.
ಅಲ್ಲ.
ಹೌದು, ಮಕ್ಕಳಿಗೆ ಸೀನ್ ಚಂದ ಇದೆ ಅಲ್ಲ?
ಹ್ಞೂ
ಹ್ಞೂ, ಚಂದ ಇದೆ. ಒಂದೇ ಶಾರ್ಟಲ್ಲಿ ಆಯಿತು ನಮ್ಮದು ಮಾತ್ರ. ಅದು ಯಾಕೆ ಹೇಳಿದರೆ ನಾವು ಈ ಡೈಲಾಗ್ ಎಲ್ಲ ಇದ್ದರೆ ಪ್ರಾಕ್ಟೀಸ್ ಮಾಡ್ತೇವೆ, ಅದು ತುಂಬ ಇಂಪಾರ್ಟೆಂಟ್.
ಉಚ್ಚಾರ ಕರೆಕ್ಟ್ ಬರಬೇಕಲ್ಲ ಹಾಗೆ.
ಹ್ಞೂ, ಅದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ರೀಲ್ಸ್ ಆದರೂ ನಮಗೆ ಸಾಂಗ್ ಹೇಳುದಲ್ಲ, ಆದರೂ ಡೈಲಾಗ್ ಎಲ್ಲ ಹೇಳುವಂಥದ್ದು ಒಳ್ಳೆ ಪರ್ಫೆಕ್ಟ್ ಆಗಿರಬೇಕು. ಸೊ ನಾವು ಅದನ್ನು ಪ್ರಾಕ್ಟೀಸ್ ಮಾಡಿ ಮಾಡಿದ್ದು, ಹಾಗೆ ಬೇಗ ಆಯಿತು.
ಹಾಂ
ಮತ್ತು ಬೇರೆಲ್ಲ ನೋಡಿ, ನಿಮಗೆ ಬೇರೆ ಏನೆಲ್ಲ ವೀಡಿಯೋಸ್ಗಳು ಬೇಕು, ಫ್ಯಾಮಿಲಿ ವೀಡಿಯೋ ನಮ್ಮದು ಅಪ್ಲೋಡ್ ಆಗ್ತಾನೆ ಇರ್ತದೆ. ಆಮೇಲೆ ಕೆಲವೆಲ್ಲ ಫಂಕ್ಷನ್ ವೀಡಿಯೋ ಎಲ್ಲ ಹಾಕಿದ್ದೇವೆ ನಾವು. ಇನ್ನು ಕೆಲವು ವೀಡಿಯೋ ಹಾಕ್ಲಿಕ್ಕೆ ಉಂಟು. ನಾವು ಟೂರಿಗೆ ಹೋದ ವೀಡಿಯೋ ಉಂಟು, ಅದು ಕೂಡ ಒಂದು ಎಡಿಟಿಂಗ್ ಆಗ್ತಾ ಉಂಟು, ನಿಧಾನಕ್ಕೆ ಹಾಕುವ, ವೆಯ್ಟ್ ಮಾಡಿ ಹಾಗೆ.
ಹ್ಞೂ
ಮತ್ತು ಯಾವುದ್ರ ಬಗ್ಗೆ ಎಲ್ಲ ಏನಾದರೂ ಇನ್ಫಾರ್ಮೇಷನ್ ವೀಡಿಯೋ ಬಗ್ಗೆ ವೀಡಿಯೋ ಬೇಕಿದ್ದರೆ ನೀವು ಕಮೆಂಟ್ ಸೆಕ್ಷನಿಗೆ ಹಾಕ್ಬೋದು. ಹಾಗೆ ನಾವು ಅದರ ಬಗ್ಗೆ ಎಲ್ಲ ತುಂಬ ನಾಲೆಜ್ ಉಂಟು, ನಾಲೆಜ್ ಇರೋ ಕಾರಣ ಹೇಳ್ತೇವೆ ನಾವು.
ಹೇಳ್ತೆ.
ಇವರಿಗೆ ಕೂಡ ತುಂಬ ನಾಲೆಜ್ ಉಂಟು, ಹಸ್ಬೆಂಡಿಗೆ ಕೂಡ. ಇನ್ಫಾರ್ಮೇಷನ್ ವೀಡಿಯೋ ಎಲ್ಲ ಬೇಕಿದ್ದಲ್ಲಿ ಹೇಳಿದ್ದು ನಾವು, ಮತ್ತೆ ಹೇಳಿಲ್ಲ ಅಂತೇಳಿ ಹೇಳಿ ಆಗಬಾರ್ದಲ್ಲ. ನಾವು ಹೇಳಿದರೆ ನಮ್ಮ ಸಬ್ಸ್ಕ್ರೈಬರ್ಸಿಗೆ ಸಹ ಗೊತ್ತಾಗ್ತದೆ,
ಗೊತ್ತು ಗೊತ್ತಿದ್ದನ್ನು ಗೊತ್ತಿದ್ದನ್ನು ಹೇಳಿದರೆ
ಇದರಿಂದ ನಿಮಗೆ ಕೂಡ ಅನುಕೂಲ ಆಗ್ತದೆ. ಈಗ ನಮಗೇನು ಗೊತ್ತು, ಈಗ ನಾವೊಂದು ಓಪನ್ ಆಗಿ ವಿಡಿಯೋದಲ್ಲಿ ಹೇಳುದು ಯಾಕಂತ ಹೇಳಿದರೆ, ಹೆಚ್ಚಿನವರು ನನ್ನ ಇನ್ಸ್ಟಾಕ್ಕೆ ಡಿ ಎಮ್ ಮಾಡ್ತಾರೆ, ಮ್ಯಾಮ್ ಅದನ್ನು ಹಾಕಿ ವಿಡಿಯೋ, ಈ ವಿಡಿಯೋ ಮಾಡಿ ಮ್ಯಾಮ್, ಕೆಲವೆಲ್ಲ ಕೇಳ್ತಾರೆ ಸಹಜವಾಗಿ. ಆದರೆ ಯೂಟ್ಯೂಬಲ್ಲಿ ಕಮೆಂಟ್ಸ್ ಕೆಲವರು ಹಾಕುವುದಿಲ್ಲ. ಹೆಚ್ಚು ಕಮೆಂಟ್ಸ್ ಬರೋದು ನಮ್ಮ ಇನ್ಸ್ಟಾಗ್ರಾಮಿಗೆ ಹಾಗೂ ಫೇಸ್ಬುಕ್ಕಿಗೆ ಬರ್ತದೆ, ಯೂಟ್ಯೂಬಿಗೆ ಬರ್ತದೆ. ಆದರೂ ಕಮೆಂಟ್ಸ್ ನಮಗೆ ಎಷ್ಟು ಬರೋದು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮು ಮತ್ತು ಶಾರ್ಟ್ಸಲ್ಲಿ ಬರ್ತದೆ. ಹಾಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡುವ ಅಂತೇಳಿ ಕುತ್ಕೊಳ್ಳೋದೊಂದು ಫೈವ್ ಮಿನಿಟ್ಸ್ ಮಾತಾಡುವ. ನಮ್ಮದು ವೀಡಿಯೋದೊಟ್ಟಿಗೆ ಬೇಗ ಬೆಳಿಗ್ಗೆದ ವೀಡಿಯೋ ವ್ಲಾಗ್ ಸ್ಟಾರ್ಟ್ ಮಾಡ್ತೇವೆ, ಅದರ ಜೊತೆ ನಮ್ಮದು ರೀಲ್ಸ್ ಆದ ಕೂಡಲೇ ಸ್ವಲ್ಪ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋದು
ಮಾತುಕತೆ ಅಷ್ಟೇ,
ಹಾಗೆ ಅಷ್ಟೇ ಫ್ರೆಂಡ್ಸ್, ಬೇರೆ ಎಂತ ಇಲ್ಲ ವಿಶೇಷ. ಏನಾದರೂ ಮಾತಾಡ್ಲಿಕ್ಕೆ ಉಂಟಾ?
ವಿಶೇಷ ಇಲ್ಲ. ಇನ್ನು ಜಾತ್ರೆ ಮತ್ತು ನೇಮ ಕೋಲಗಳೆಲ್ಲ ಬರ್ತಾ ಇರ್ತದೆ.
ಹ್ಞೂ
ಇನ್ನು ಅದು ನಮ್ಮ ಫಂಕ್ಷನ್ ಉಂಟು, ಎರಡು ಮದುವೆ ಫಂಕ್ಷನ್ ಉಂಟು, ಡಿನ್ನರ್ ಫಂಕ್ಷನ್ ಉಂಟು, ಅದರದ್ದು ಅದೆಲ್ಲ ವೀಡಿಯೋ ಮಾಡಿ ಹಾಕ್ತೇವೆ, ನಾವು ಹೋಗ್ತೇವೆ.
ಹ್ಞೂ ಮತ್ತು ಸುಜಿತ್ ಫೋನ್ ಮಾಡಿದ, ಅವನ ಅವನಿಗೆ ಮದುವೆ ಉಂಟು ಹಾಗೂ ಜನವರಿ ಜನವರಿ ಅವನು ವೀಡಿಯೋ ನೋಡ್ತಾ ಇರ್ಬೋದು.
ಎಂಥದ್ದು
ಜನವರಿಯಲ್ಲಿ ಮದುವೆ ಉಂಟು, ಇನ್ವಿಟೇಷನ್ ಕೂಡ ಹಾಕಿದ್ದಾನೆ, ಕಾಲ್ ಮಾಡಿದ್ದಾನೆ, ಎಲ್ಲರೂ ಬರಬೇಕು ಮದುವೆಗೆ ಅಂತ.
ಹ್ಞೂ ಎಲ್ಲಿ, ಮಂಗಳೂರಲ್ಲೇ ಬೇರೆ?
ಮಂಗಳೂರು ಮಂಗಳೂರು ಮಂಗಳೂರಲ್ಲಿ ಎಲ್ಲರೂ ಹೋಗುವ, ಮಂಗಳೂರಲ್ಲಿ ಮದುವೆ ಉಂಟು.
ಮಂಗಳೂರಲ್ಲಿ. ಹ್ಞೂ
ಬೆಸ್ಟ್ ಫ್ರೆಂಡ್ ನಮ್ಮದು, ಫ್ಯಾಮಿಲಿ ಫ್ರೆಂಡ್.
ಫ್ಯಾಮಿಲಿ ಫ್ರೆಂಡ್ ಅಂತೇಳಿ ಅವ ಚಿಕ್ಕಂದಲ್ಲಿ ಇಷ್ಟು ಸಣ್ಣ ಚಿಕ್ಕಂದಿಲ್ಲುವಾಗ ನಾವು ನಮ್ಮ ಒಟ್ಟಿಗಿದ್ದವ, ಸಣ್ಣ ಮಗು ಇರುವಾಗ.
ಹ್ಞೂ ಹೌದು,
ಹಾಗೆ ನಮ್ಮೊಟ್ಟಿಗೆ ಮಕ್ಕಳೊಟ್ಟಿಗೆ ಆಟ ಆಡೋದು.
ತುಂಬ ಕ್ಲೋಸ್ ಇದ್ದರು. ಹಾಗೆ ಈಗ ಮದುಮಗ ಆಗ್ತಿದ್ದಾನೆ ಜನವರಿಯಲ್ಲಿ.
ಈಗ ಅವ ಬೇರೆ ಕಡೆ ಇದ್ದಾನೆ, ಫಾರಿನ್ ಎಲ್ಲ ಹೋಗ್ತಾ ಇರ್ತಾನೆ ಅವ.
ಅಂದರೆ ಇವಳಿಗಿಂತ ದೊಡ್ಡ ಏಜ್, ಬಟ್ ದೊಡ್ಡ ಏಜಿನವನು.
ದೊಡ್ಡ ಏಜ್ ನಾವು
ಅವನದು ಒಡನಾಟ ಇತ್ತು ನಾವು ಕ್ವಾರ್ಟರ್ಸಲ್ಲಿ ಇರುವಾಗ. ಇವತ್ತು ಕಾಲ್ ಮಾಡಿದ್ದ, ಮತ್ತು ಇನ್ವಿಟೇಷನ್ ಹಾಕಿದ್ದಾನೆ, ಎಲ್ಲರೂ ಮದುವೆಗೆ ಬರಬೇಕು ಅಂತೇಳಿ. ಮತ್ತು ತುಂಬ ನಮ್ಮ ಫ್ಯಾಮಿಲಿ ಅಂದರೆ ಅವನಿಗೆ ತುಂಬ ಇಷ್ಟ. ಯಾಕೆಂದರೆ ನಮ್ಮ ಶಾಪ್ ಇನಾಗ್ರೇಷನ್ಗೆ ಬಂದಿದ್ದಾನೆ ಅವನು, ಪಾಪ ಬಂದಿದ್ದಾನೆ.
ಬಂದಿದ್ದಾನೆ.
ಎಷ್ಟು ಬ್ಯುಸಿ ಇದ್ದರೂ ಕೂಡ ಅವನು ಔಟ್ ಆಫ್ ಸ್ಟೇಷನ್ ಇದ್ದಂತೆ ಅವರಲ್ಲಿ.
ಇಲ್ಲಿ ಇರುವುದು ಕಮ್ಮಿ,
ಹಾಂ, ಕಮ್ಮಿ. ಅವನು ಔಟ್ ಆಫ್ ಸ್ಟೇಷನ್ ಇದ್ದಾಗ ನಮ್ಮ ಶಾಪ್ ಓಪನಿಂಗ್ ಆಗಿತ್ತಲ್ಲ, ಇನಾಗ್ರೇಷನ್ ಟೈಮಿಗೆ ಪಾಪ ಅವನು ಬಂದಿದ್ದಾನೆ, ನಮಗೆ ಶಾಕ್ ಆಗಿದೆ.
ಅವನ ಯಾರೋ ಫ್ರೆಂಡ್ ಇಟ್ಕೊಂಡು ಒಬ್ಬರನ್ನು ಕರ್ಕೊಂಡು ಬಂದಿದ್ದಾನೆ ಒಟ್ಟಿಗೆ.
ಹ್ಞೂ ಹೌದೌದು, ಅದೆಲ್ಲ ನಾವು ನೆನಪಲ್ಲಿ ಇಟ್ಟುಕೊಳ್ತೇವೆ ನಾವು ಅದನ್ನೆಲ್ಲ.
ನಮಗೆ ಒಂದು ಖುಷಿ ಆಯಿತು. ಅವನ ಮದುವೆಗೆ ಹೋದಾಗ ಅವನು ಶೂಟ್ ಮಾಡಿ ನಾವು ಹಾಕ್ತೇವೆ ವಿಡಿಯೋದಲ್ಲಿ
ಹ್ಞೂ ಅವನ ನಿಮಗೆ ನೋಡಿದರೆ ಯಾರು ಎಂತ ಅಂತ ಆಗ ನೋಡಿ, ನಾನು ಈಗ ಹೇಳುದಿಲ್ಲ ಸುಜಿತ್ ಅಂದರೆ ಯಾರು ಅಂತೇಳಿ, ನೀವು ವಿಡಿಯೋದಲ್ಲಿ ನೋಡಿ.
ಅಲ್ಲ. ಹ್ಞೂ
ಅಲ್ಲ, ಈಗ ನಾವೇನು ಕ್ಲೂ ಕೊಡೋದಿಲ್ಲ, ಆಗ ನಮ್ಮ ವಿಡಿಯೋ ಬರ್ತದೆ, ಆಗ ನಿಮಗೆ ನೋಡಿದರೆ ನಿಮ್ಗೆ ಯಾರು ಏನಂತೇಳಿ ಪರಿಚಯ ಆಗ ಪರಿಚಯ ಆಗ್ಬೋದು. ಅವನು ಕೂಡ ಸ್ವಲ್ಪ ಒಂದು ಇದ್ದಾನೆ, ಎಲ್ಲದರಲ್ಲಿ ಕೂಡ ಇದ್ದಾನೆ, ಅದೆಲ್ಲ ಹೇಳುದಿಲ್ಲ ನಾನು, ಅದು ವಿಡಿಯೋ ಹಾಕಿದ ಮೇಲೆ ಎಲ್ಲದರಲ್ಲಿ ಕೂಡ ಇದ್ದಾನೆ.
ಎಲ್ಲದರಲ್ಲೂ ಇದ್ದಾನೆ.
ಸೊ ವಿಡಿಯೋ ಹಾಕಿದ ಮೇಲೆ ನಿಮಗೆ ಕನ್ಫರ್ಮ್ ಆಗ್ತದೆ ಅದು. ಓಕೆ, ಸೊ ನಮ್ಮ ಸ್ವೀಟಿ ಒಂದು ಅವರ ಒಂದು ಕಾಲೇಜಲ್ಲಿ ಇದಿತ್ತು, ಅವರ ಮೆಡಿಕಲ್ ಕಾಲೇಜಲ್ಲಿ ಇವೆಂಟ್ ಇತ್ತು, ಇವತ್ತು ಹೋಗಿದ್ದಾಳೆ.
ಇವೆಂಟ್ ಇತ್ತು.
ಅದರ ಬಗ್ಗೆ ಎಲ್ಲ ನಾಳೆ ನಾಳೆ ಹೇಳ್ತೇವೆ ನಾವು. ಅದಂದರೆ ಅವಳಿಗೆ ತುಂಬ ಮಾತಾಡಲಿಕ್ಕೆ ಇರ್ಬೋದು, ಅವಳಿಗೆ ಗಿಫ್ಟ್ ಎಲ್ಲ ಸಿಕ್ಕಿದೆ, ತುಂಬ ಸೂಪರ್ ಉಂಟು. ಅದನ್ನು ನಾವು ನಾಳೆ ತೋರಿಸ್ತೇವೆ, ನಾಳೆ ತೋರಿಸುವ.
ಹ್ಞೂ
ಇಲ್ಲ ಲೆಂತ್ ಆಗ್ತದೆ ನಮ್ಮ ವೀಡಿಯೋ, ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿ ವೀಡಿಯೋ ತುಂಬ ಲೆಂತ್ ಆಗ್ತದಲ್ಲ. ಸೊ ನಾವು ನಾಳೆ ವೀಡಿಯೋನ ಕಂಟಿನ್ಯೂ ಮಾಡ್ತೇನೆ ಫ್ರೆಂಡ್ಸ್. ಓಕೆ, ಮತ್ತು ಇವತ್ತಿನ ವೀಡಿಯೋ ನಮ್ದು ಇಷ್ಟೇ. ಇನ್ನು ಊಟ ಮಾಡಬೇಕು, ಆಮೇಲೆ ನಿದ್ದೆ ಮಾಡಬೇಕು ಚೆನ್ನಾಗಿ. ಓಕೆ, ಇನ್ನು ಬೇರೆ ಏನು ಊಟ ಮಾಡಿ ಚೆನ್ನಾಗಿ ನಿದ್ದೆ ಮಾಡೋದು.
ಊಟ ಮಾಡಬೇಕಾ? ಬೇಡ ಮಾತು, ಇವತ್ತು ಒಂದು ಒಂದು ದಿವಸ ಉಪವಾಸ ಮಾಡುವ, ಉಪವಾಸ ಮಾಡುವ.
ಇಲ್ಲಪ್ಪ, ನಾವು ಉಪವಾಸ ಎಲ್ಲ ಮಾಡುವಾರಲ್ಲ, ನಮಗೆ ನಮಗೆ ಯಾವಾಗಲೂ ಹೊಟ್ಟೆ ಗಟ್ಟಿಯೇ ಇರಬೇಕು. ಊಟ ಊಟ ಪರ್ಫೆಕ್ಟಾಗಿ ಟೈಮ್ ಟು ಟೈಮ್ ತಿನ್ನಬೇಕು ನಮಗೆ, ಇಲ್ಲದಿದ್ದರೆ ಅದು ಆಗುದಿಲ್ಲ ಅಲ್ವಾ?
ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಲ್ಲ.
ಹ್ಞೂ ಕರೆಕ್ಟ್ ಹಾಗೆ.
ಹ್ಞೂ
ಓಕೆ ಫ್ರೆಂಡ್ಸ್, ಇವತ್ತಿನ ಊಟವನ್ನು ಮಾಡಿ ನಾವು ಚೆನ್ನಾಗಿ ನಿದ್ದೆ ಮಾಡ್ತೀವಿ. ಹಾಗೂ ನೀವೆಲ್ಲರೂ ಕೂಡ ಚೆನ್ನಾಗಿ ಊಟ ಮಾಡಿ, ಒಳ್ಳೊಳ್ಳೆ ಆಹಾರ ಸೇವಿಸಿ ಹಾಗೂ ಚೆನ್ನಾಗಿ ನಿದ್ದೆ ಮಾಡಿ.
ನೀವು ನಿದ್ದೆ ಮಾಡಿ.
Okay, bye.
ಬಾಯ್.